ಮಾನವತ್ವವಾದಿ ಪ್ರಾತಸ್ಮರಣಿಗಳಾದ ಬಸವಾದಿ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ಸ್ಮರಣೆಯನ್ನು ಮಾಡಿಕೊಂಡು ಶ್ರೀಮನ್ ಮಹಾರಾಜ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳ ಕರ್ತೃಗದ್ದಿಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ಕೊಟ್ಟು ಕಾಪಾಡಿರ್ತಕ್ಕಂಥ ಮಹಾಮಹಿಮನಾಗಿರ್ತಕ್ಕಂಥ ಜಗದ್ವಡೆಯ ಜಗದೀಶ್ವರನಾಗಿರ್ತಕ್ಕಂಥವನು ಶ್ರೀಗಿರಿಯ ಮಲ್ಲಿನಾಥನ ಅಡಿದಾಬರಗಳಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಈ ಭೂಮಿಯನ್ನು ಪಾವನ ಮಾಡಿರ್ತಕ್ಕಂಥವನು, ಮಣ್ಣಿನ ಕಣ ಕಣಗಳಲ್ಲಿ ಕೂಡ ತಪಸ್ಸಿನ ಶಕ್ತಿಯನ್ನು ಬಿಟ್ಟು ಹೋಗಿರುವ ತಪಸ್ವಿಗಳು ತಪನಿಧಿಗಳಾಗಿರುವಂಥವರು ಪರಮಪೂಜ್ಯರಾದ ಗಾಲ್ವಿ ಋಷಿಗಳ ಕರ್ತೃಗದ್ದಿಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಉಭಯ ಗುರುಗಳಾಗಿರ್ತಕ್ಕಂಥವರು ಪರಮಪೂಜ್ಯರಾದ ಪಂಚಾಕ್ಷರಿ ಗುರುಪುಟ್ಟರಾಜರ ಪರಮ ಪವಿತ್ರವಾದ ಕರ್ತೃಗದ್ದಿಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸಿ ಸಾಗಿ ಬಂದಿರುವ ಮಹಾಮಹಿಮನಾಗಿರ್ತಕ್ಕಂಥವನು ಸುಜ್ಞಾನಮೂರ್ತಿ ಜ್ಞಾನ ಸೌರಭ ಸಾಧುಕುಲ ಚಕ್ರವರ್ತಿಗಳಾಗಿರ್ತಕ್ಕಂಥವರು ಅದ್ವೈತದ ಕೇಸರಿ ವೇದಾಂತ ಕೇಸರಿ ಅದ್ವೈತದ ಧ್ರುವತಾರಿಯಾಗಿರ್ತಕ್ಕಂಥವರು ಪರಮ ಪೂಜ್ಯರಾದ ಸದ್ಗುರು ಸಿದ್ಧಾರೂಢರ ಪರಮ ಪವಿತ್ರವಾದ ಕರ್ತ ಕರ್ತೃಗದ್ದಿಗೆಯಲ್ಲಿ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥವರು ಈ ನಾಡಿನ ಶ್ರೇಷ್ಠ ಕಲಾವಿದರಾದ ಶಾಂತಾನಂದ ಗವಾಯಿಗಳವರಲ್ಲಿ ಮತ್ತು ಗಜಾನನ ಹೂಗಾರವರಲ್ಲಿ ಕೂಡ ಶರಣೆಂದು ಪರಮ ಪವಿತ್ರವಾದ ಸನ್ನಿಧಾನದಲ್ಲಿ ಭಕ್ತಿ ಶ್ರದ್ಧೆ ನಿಷ್ಠೆ ವಿಶ್ವಾಸದೊಂದಿಗೆ ಆಗಮಿಸಿರ್ತಕ್ಕಂಥ ವಾತ್ಸಲ್ಯ ಮೂರ್ತಿಗಳಾದ ಮಹಾಮಾತೆಯರೇ, ಮುದ್ದು ಮಕ್ಕಳೇ, ಯುವಕ ಮಿತ್ರರೇ, ಸಮಸ್ತ ಶರಣು ಬಂಧುಗಳೇ, ಮಹಾದಾಸೋಹಿಗಳೇ, ಮಹಾದಾನಿಗಳೇ, ತಮ್ಮೆಲ್ಲರ ಪರಮ ಪವಿತ್ರವಾದ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿಗಳು. ಸದ್ಗುರು ಸಿದ್ಧಾರೂಢರ ಒಂದು ಪುರಾಣ ನಾವೆಲ್ಲರೂ ಕೂಡ ನೋಡಿಕೊಂಡು ಬರ್ತಾ ಇದ್ದೇವೆ, ಏನು ನಡೀತು ಅನ್ನುವುದನ್ನು. ನಿನ್ನೆ ದಿವಸ ದೇವದತ್ತ ಅಂತಕ್ಕಂಥ ಒಬ್ಬ ಹುಡುಗನನ್ನು ಏನು ಮಾಡಿದ್ರಿ? ಆ ನೆನಪಿರ್ಬೇಕ್ರಿ. ಇದು ಸದ್ಗುರು ಸಿದ್ಧಾರೂಢರ ಪುರಾಣ ಮೇಲೆ ಮತ್ತು ಶ್ರೀಗಿರಿ ಮಲ್ಲಯ್ಯನ ಮೇಲೆ ಎಷ್ಟು ನಿಷ್ಠೆ ಅದೀರಿ ಅಂತ ತಿಳ್ಕೊಂಡು ಗೊತ್ತಾಗುವಂಥದ್ದು ಏನಂದ್ರೆ, ಮಳೆ ಬಂದರೂ ಕೂಡ, ಚಳಿ ಬಂದರೂ ಕೂಡ, ಬಿಸಿಲಿದ್ರೂ ಕೂಡ, ಯಪ್ಪ ನಿನ್ನ ಸನ್ನಿಧಾನದಲ್ಲಿ ಪುರಾಣ ನಡೆದೈತಲ್ಲ, ಸದ್ಗುರು ಸಿದ್ಧಾರೂಢರ ಪುರಾಣ ಕೇಳ್ಬೇಕಂತ ತಿಳ್ಕೊಂಡು ಶ್ರದ್ಧೆಯಿಂದ ಬಂದಿರತಕ್ಕಂಥವ್ರು ಯಾರಾದ್ರಿದ್ರೆ ಅದು ಪರಮ ಪಾವನ ಸನ್ನಿಧಾನದಲ್ಲಿ ಏನು ಬಂದರೆ ಇದೇ ನಿಜವಾಗಿರ್ತಕ್ಕಂಥ ಶ್ರದ್ಧೆ ಅಂತ ಕರೀತಾರೆ. ಇದು ಶ್ರದ್ಧೆ ನಿಷ್ಠೆ ಅಂತ ಗಟ್ಟಿಯಾಗೈತಂತ. ಏ ಮಳೆ ಬರ್ಲಿ ಬಿಡೋ ಮರ, ಬಂದ್ರೆ ಏನಾಯ್ತು ಅಂತ ತಿಳ್ಕೊಂಡು ಕೇಳೋಣ ಒಂದೆರಡು ನುಡಿ ಅಂತ ತಿಳ್ಕೊಂಡು ಬರ್ತೈತಲ್ಲ, ಇದು ನಿಜವಾದ ನಿಷ್ಠೆ ಅಂತ ಕರೀತಾರೆ. ಏನಾಗೋದು ಆಗೋರು ಆಗಲೇ ತಿಳ್ಕೊಂಡಂತಿರ್ತಾರೆ. ಅದಕ್ಕೆ ತಾವೆಲ್ಲರೂ ಭಕ್ತಿಯಿಂದ ನಿನ್ನೆ ದಿವಸ ಪುರಾಣದಲ್ಲಿ ಕೇಳಿದ್ರಿ.
ಕೆಲವೊಂದು ಊರಾಗ ಪುರಾಣ ಹೇಳಿರ್ತೀವಲ್ರಿ, ಹೇಳಕತ್ತಿರ್ತೀವಲ್ಲ, ಈಗ ನಿನ್ನೆ ಹೇಳಿರ್ತೀವಲ್ಲ, ಇವತ್ತು ಮರ್ತು ಬಿಟ್ಟಿರ್ತೈತಿ ಮಂದಿ. ಯವ್ವ ನಿಂದೆ ನಿನ್ನೆ ಹೇಳಿ ಹೇಳಿರ್ತಾರಲ್ಲ, ಇವತ್ತು ಮರ್ತು ಬಿಟ್ಟಿರ್ತೈತಿ. ಏನು ಹೇಳಿರ ಅಂತ ತಿಳ್ಕೊಂಡು ನಮಗೇನು ಗೊತ್ತರಿ, ನಿಮ್ಮ ಮುಂದೆ ಮುಂದೆ ಪುಸ್ತಕ ಐತಿ ನೋಡ್ರಿ, ಅದನ್ನ ಹೇಳಿ ಹೇಳ್ರಿ ಅಂತಾರೆ. ಯವ್ವ ಹೆಂಗೆ ಅಂತ ತಿಳ್ಕೊಂಡಂದ್ರೆ ರಂಗೋಲಿ ಸ್ಪರ್ಧೆ ಇಟ್ಟಿದ್ರಂತ. ಶಾಲೆಯಿಂದ ಹಿಂಗೆ ಬಸ್ ಸ್ಟ್ಯಾಂಡ್ಲಿಂದ ಹಿಡಿದು ಶ್ರೀಗಿರಿ ಮಲ್ಲಯ್ಯನ ಗುಡಿ ಮಠನ ರಂಗೋಲಿ ಸ್ಪರ್ಧೆ ಇಟ್ಟಿದ್ರಂತ. ಯಾರು ಚಂದ ರಂಗೋಲಿ ಹಾಕತ್ತಾರ ಅಂತ ತಿಳ್ಕೊಂಡು ಅಲ್ಲಿಂದ ರಂಗೋಲಿ ಹಾಕೊಂತ ಬರೋದು. ಆ ಬಸ್ ಸ್ಟ್ಯಾಂಡ್ಲಿಂದ ರಂಗೋಲಿ ಹಾಕೊಂತ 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 ಹಿಂಗೆ ಬಂದ್ಲಂತ, ಬಂದು ಸ ಮಲ್ಲಯ್ಯನ ಗುಡಿ ಹತ್ರ ಬಂದು ಹಿಂಗೆ ಎದ್ದು ನೋಡ್ತಾಳ, ಏನು ಹಾಕೊಂತ ಬಂದಿದ್ಲಲ್ರಿ ಅದೆಲ್ಲದು ರಂಗೋಲಿ ಕೆಟ್ಟೋಗಿತ್ತಂತ. ಯವ್ವ ಆ ರಂಗೋಲಿ ಏನಾಗಿತ್ತು? ಕೆಟ್ಟೋಗಿತ್ತದು. ಯಾಕ ಹಿಂಗೇನು ಶೆರಗ್ ಹಾಕಿದ್ಲಲ್ರಿ, ಶೆರಗ್ ಹಿಂಗೆ ಎಳೆ ಬಿಟ್ಟಿದ್ಲಂತ, ಹಿಂಗೆ ಮುಂದೆ ಮುಂದೆ ರಂಗೋಲಿ ಹಾಕ್ಯಂತದ್ದು ಹಿಂದೆ ಶೆರಗ್ ಕೆಡಕ್ಸಂತ ಬರ್ತಿತ್ತಂತ. ಹಂಗೆ ಪುರಾಣವನ್ನು ಹೇಳ್ಕೊಂತ ಹೇಳ್ಕೊಂತ ಹೋದಾಗಲ್ಲ ಮರೆಯೋದಲ್ಲ, ಅದನ್ನ ನೆನಪಿಟ್ಕೋಬೇಕಂತ. ನಿನ್ನೆ ದಿವಸ ನಾವೆಲ್ಲ ನೋಡ್ಕೊಂಡು ಬಂದ್ವಿ ಸದ್ಗುರು ಸಿದ್ಧಾರೂಢರ ಪುರಾಣದಲ್ಲಿ ಏನು ಘನಮಹಿಮನಾಗಿರ್ತಕ್ಕಂಥವನು, ಮಹಿಮಾ ಪುರುಷ ಅಂತ ಕರೀತಾರೆ ಅವನಿಗೆ, ಅವತಾರಿಕ ಪುರುಷ. ಏನು ದೇವದತ್ತ ಏಳು ತಾಸುಗಳ ಪರ್ಯಂತರ ನೀರೊಳಗ ಮಲೆ ಕುಳಿತುಕೊಂಡರೂ ಕೂಡ ಏನಾಗಿರಲಿಲ್ಲ. ತಾರಕ ತಟಕ ಮಂತ್ರದೊಳಗ ಜಪವನ್ನು ಮಾಡುತ್ತಾ ನೀರೊಳಗ ಕುಳಿತುಕೊಂಡಿದ್ದೆ ಅಂತ ತಿಳ್ಕೊಂಡು ಹೇಳುತ್ತಾನೆ. ತೋಟಕ್ಕೆ ಹೋಗಿದ್ರಂತ. ಅಲ್ಲಿ ಹೋಗಿ ಊರು ಇಡೀ ಊರು ಮಂದಿ ಬುತ್ತಿ ಕಟ್ಕೊಂಡು ಹೋಗಿ ತಾ ಮನೆಯಾಗ ಏನು ಮಾಡಿರ್ತಾರಲ್ಲ, ಮಾಡಿದ್ದ ಬುತ್ತಿಯನ್ನು ರೊಟ್ಟಿಯ ಚಪಾತಿಯ ಮತ್ತು ನೀವೇನು ಕಾಳ ಪಲ್ಯ ಏನೇನು ಯಾರ್ಯಾರು ಏನೇನು ಮನಸ್ಸಿಗೆ ಬರ್ತೈತಲ್ಲ, ಮನಸ್ಸಿಗೆ ಬಂದದ್ದನ್ನೆಲ್ಲ ಅಲ್ಲಿ ಹೋಗಿ ಭೀಮರಾಯನ ತೋಟದಾಗ ಹಿಂಗೆಲ್ಲರೂ ಕುತ್ಕೊಂಡು ಹಿಂಗೆ ಉಣ್ಣೋರಂತ ಉಣ್ಣೋರು. ಆದ್ರೆ ಏನಂದ್ರೆ ಸಿದ್ದಪ್ಪ ಊರೊಳಗಿದ್ದ, ಊರನ ಮಂದೆಲ್ಲರೂ ಕೂಡ ಭೀಮರಾಯನ ತೋಟದೊಳಗಿದ್ರು. ಅದ್ರಾಗ ಅಂದ್ರು ಅಂತ ಏನಂತ, ಅಲ್ಲ ಏನ ಸಿದ್ದಪ್ಪನ ಕಾಣವಲ್ಲಲ್ಲ ಅಂತ ತಿಳ್ಕೊಂಡಂದ್ರಂತ. ಸಿದ್ದಪ್ಪನ ಕಾಣವಲ್ಲಲ್ಲ, ಎಲ್ಲರ ಬಂದಾರ, ಇಡೀ ಊರು ಮಂದಿನ ಬಂದೈತೆ, ಸಿದ್ದಪ್ಪ ಕಾಣವಲ್ಲಲ್ಲ ಅಂತ ತಿಳ್ಕೊಂಡಂದ ಬಳಿಕ ಹೌದಲ್ಲ ಅವನ ಕಾಣವಲ್ಲ ಅಂತ ತಿಳ್ಕೊಂಡು ಹುಡುಕಿ ಅದು ಸಿಗಲಿಲ್ಲ. ಇಲ್ಲ ಊರೊಳಗೆ ಇರಬೇಕು ಅಂತ ತಿಳ್ಕೊಂಡು ಒಬ್ಬ ವ್ಯಕ್ತಿನ ಕಳಿಸಿದ್ರಂತ. ಇಲ್ಲ ಅವನು ಕರ್ಕೊಂಡು ಬಾ ಹೋಗಂತ, ಕರ್ಕೊಂಡು ಬಾ ಹೋಗಂತ ತಿಳ್ಕೊಂಡಂದ ಬಳಿಕ ಒಂದು ಕಟ್ಟಿ ಮೇಲೆ ಕುಳಿತುಕೊಂಡಿದ್ದಂತ. ಹೋದ ಹೋದವನಂದ, ಏ ಸಿದ್ದಪ್ಪ ಎಲ್ಲರೂ ಕೂಡ ನಿನ್ನ ಕೇಳ್ತಾರೋ ಮರೆ, ಭೀಮರಾಯನ ತೋಟದೊಳಗೆ ಎಲ್ಲರೂ ಹಿಂಗ ನಿನ್ನ ಕೇಳಾಕತ್ತಾರ, ಬಾರೋ ಮರೆಯ ಅಂತ ತಿಳ್ಕೊಂಡು ಹಿಂಗೆ ಕರಿಯಾಕ ಬಂದ. ಕರೀಲಕ್ಕ ಬಂದಿರ್ತಕ್ಕಂಥವನಂತಾನ, ಆಯ್ತು ನಡಿ ಹೋಗೋಣ ಅಂತ ತಿಳ್ಕೊಂಡಂದ. ನಡಿಪ ಹೋಗೋಣ ಅಂತ ತಿಳ್ಕೊಂಡಂದ. ಕರಿಲಿಕ್ಕೆ ಬಂದವನ ಜೊತೆಗೆ ಹಿಂಗೆ ಹೋಗ್ಬೇಕಾದ್ರೆ ಏನಾತಂತ ತಿಳ್ಕೊಂಡಂದ್ರ, ಆ ಸಿದ್ದಪ್ಪ ಭೀಮರಾಯನ ತೋಟದ ಕಡೆ ಹಿಂಗೆ ಹೊಂಟಿದ್ದ, ಅವ ಹಿಂದಿಂದ ಬರಾಕತ್ತಿದ್ದ. ಹಿಂಗ ನೋಡು ನೋಡುವುದ್ರೊಳಗಾಗಿ ಶರಣರ ನೋಡು ನೋಡುವುದ್ರೊಳಗಾಗಿ ಸಿದ್ದಪ್ಪ ಹಿಂಗ ನೋಡೋದ್ರೊಳಗಾಗಿ ಭೀಮರಾಯನ ತೋಟದೊಳಗೆ ಇದ್ದದಂತ. ಸಿದ್ದಪ್ಪ ಭೀಮರಾಯ ತೋಟದಾಗಿದ್ದಂತ. ಅವ ಅಂದ ಕರೀಲಿಕ್ಕೆ ಬಂದವ ಹಿಂಗ ನೋಡಿದೆ ಎಲ್ಲೋದು ಎಲ್ಲೋದು ಸಿದ್ದಪ್ಪ ಅಂತ ತಿಳ್ಕೊಂಡು ಅವನಿಂದ ಓಡಾಕತ್ತಿದ್ದಂತವ. ಆದ್ರ ಸಿದ್ದಪ್ಪ ಕಣ್ಣಿಗೆ ಕಾಣಲಾರ್ದಂಗೆ ಹೋದಂತ. ಇದಕ್ಕೇನಂತಾರ ಅಂತ ತಿಳ್ಕೊಂಡಂದ್ರ ಶರಣರ, ಮನೋವೇಗ ವಾಯುವೇಗ ಅಂತ ತಿಳ್ಕೊಂಡು ಯೋಗ ಶಕ್ತಿ ಅಂತ ಕರೀತಾರೆ. ಯೋಗ ಶಕ್ತಿ ಅಂತ ತಿಳ್ಕೊಂಡು ಕರೀತಾರೆ. ಇಲ್ಲೇ ನೋಡಿದನ್ರಿ ಅವನ್ನ, ಇಲ್ಲೇ ಬಂದಿದ್ದನ್ರಿ ಮುತ್ತೆ, ನೋಡಿನ್ರಿ ನಾನು, ಹೀಗೆ ಕಂಡಿದ್ದನ್ರಿ. ಹಿಂಗೆ ಕಣ್ಣೋದ್ರಾಗ ಹೊಳ್ಳಿ ನಮಗೇನಂತ ತಿಳ್ಕೊಂಡಂದ್ರೆ ಹಿಂಗೆ ಕಣ್ಣು ಮುಚ್ಚಿ ಹಿಂಗೆ ಕಣ್ಣು ತೆರೆಯೋದ್ರೊಳಗೆ ಮಾಯಾದ ನೋಡ್ರಿ ಅಂತ ತಿಳ್ಕೊಂಡಂತಿರ್ತೀವಿ. ಇವತ್ತಿನ ದಿವಸ ಒಬ್ಬ ತಾಯಿಂದ್ರು, ಅವ್ರ ಹೆಸರು ಅನ್ನಪೂರ್ಣಮ್ ತಾಯಿಯವರು ಇವತ್ತು ಈ ಒಂದು ಪುರಾಣದೊಳಗೆ ಬಂದಿದ್ದಾರೆ. ತಮ್ಮ ಒಂದು ಸೇವೆಯನ್ನು ಮಾಡ್ತಾರೆ. ಆಮೇಲೆ ನನ್ನ ಅಂತ ಕರೀತಾರೆ, ಯೋಗ ಶಕ್ತಿ ಅಂತ ತಿಳ್ಕೊಂಡು ಹೇಳುತ್ತಾರೆ. ಯೋಗ ಶಕ್ತಿ ಯಾರಿಗಿರ್ತದೆ ಅದು ಇರ್ತೈತಿ. ನೋಡು ನೋಡು ಬದ್ರೊಳಗೆ ಹಿಂಗೆ ನೋಡ್ಯಾರಪ್ಪ ಈ ಮಾಯ ಅಂತ ನೋಡಿ ತಿಳ್ಕೊಂಡು ಅಂತಿರ್ತಾರಲ್ಲ, ಇದು ವಾಯು ವೇ ವೇ ಯೋಗ ಅಂತ ಕರೀತಾರೆ. ವಾಯು ಯೋಗ ಅಂತ ಕರ್ಕೊಂಡು ಬರ್ತಾರೆ. ಅಂದ್ರೆ ಗಾಳಿ ಮುಖಾಂತರವಾಗಿ ಹಿಂಗೆ ನೋಡೋದ್ರೊಳಗೆ ಅಲ್ಲಿದ್ದು ಬಿಡ್ತಾರಂತವ್ರಿಗೆ. ಇನ್ನು ಮನೋವೇಗ, ಮನೋ ವೇಗ ಅಂತ ತಿಳ್ಕೊಂಡಂದ್ರೆ ಏನಂತ ತಿಳ್ಕೊಂಡಂದ್ರೆ ಅದು ಹೆಂಗಿರ್ತದ ಅಂತ ತಿಳ್ಕೊಂಡಂದ್ರೆ, ಈಗ ನೀವೆಲ್ಲರೂ ಕೂತೀರಿ, ನೀವೆಲ್ಲರೂ ಕೂತೀರಿ, ನಾನು ಅಂತೀನಿ, ಏ ಎಲ್ಲ ಭಾಳ ಚಂದ ಪುರಾಣ ಕೇಳಕತ್ತಾರಪ್ಪ ಮರೆ, ಮಳೆ ಬಂದರೂ ಕೂಡ ಬಂದಾರ, ನಾನು ಭಾಳ ಹಿಂಗೆ ಖುಷಿಯಾಗೈತೆ ಸಂತೋಷ ಆಗೈತೆ ಅಂತ ತಿಳ್ಕೊಂಡು ನಾನು ಪುರಾಣ ಹೇಳಕತ್ತೀನಿ. ನೀವೇನಂತ ತಿಳ್ಕೊಂಡು ಎಲ್ಲರೂ ಇಲ್ಲೇ ಕೂತಾರ ಪುರಾಣ ಕೇಳಕತ್ತಾರ ಅಂತ ತಿಳ್ಕೊಂಡು ನಾನು ಅನ್ನಕತ್ತೀನಿ. ನಿಮ್ಮ ಮನಸ್ಸು ಎಲ್ಲಿ ಹೋಗೈತೆ ಯಾರಿಗೆ ಗೊತ್ತೈತಿ? ಹೌದ್ರಿ? ಮನೋವೇಗ ಅಂತ ತಿಳ್ಕೊಂಡಂದ್ರೆ ಒಂದು ಕ್ಷಣ ನಾ ಅಂತೀನಿ, ಈಗ ಈಗ ನೀವಿಲ್ಲೇ ಕೂತೀರಿ, ಒಂದು ಕ್ಷಣ ನಿಮ್ಮ ಮನೆ ಅಂತ ತಿಳ್ಕೊಂಡು ಅಂದೆ ಮನಸ್ಸಲ್ಲಿ ಹೋಗ್ಬಿಡ್ತೀರ. ಅದು ಮನೆಗೆ ಹೋಗ್ಬಿಡ್ತು ನೋಡ್ರಿ. ಈಗ ನಿಮ್ಮ ಮನೆ ಅಂತ ತಿಳ್ಕೊಂಡಂದೆ ಹೋಗ್ಬಿಡ್ತೀರಿ. ಟಿ ವಿ ಅಂದೆ ನಿಮ್ಮ ಮನ್ಯಾಗ ಟಿ ವಿ ಹತ್ರ ಹೋತು, ಹಾಂ ನಿಮ್ಮ ಮನೆ ಹತ್ರ ಹೋಗಿ ಕುತ್ಕೊಂಡ್ಬಿಡ್ತದಲ್ಲಿ ಈಗ ಮನಸ್ಸು. ಒಂದು ಕ್ಷಣದಲ್ಲಿ ಶರಣರ ಏನಂತ ತಿಳ್ಕೊಂಡಂದ್ರ ಸೂರ್ಯನ ಕಿರಣಗಳ ವೇಗಗಂತಲೂ ಕೂಡ, ಗಾಳಿಯ ವೇಗಗಿಂತಲೂ ಕೂಡ ಈ ಜಗತ್ತಿನೊಳಗೆ ಬಹಳಷ್ಟು ವೇಗವಾಗಿ ಹೋಗುವಂಥದ್ದು ಯಾವುದಾದ್ರೂ ಇದ್ರ ಅದು ಮನೋವೇಗ ಅಂತ ತಿಳ್ಕೊಂಡು ಹೇಳ್ತಾರೆ. ಮನಸ್ಸು ಅಂತ ತಿಳ್ಕೊಂಡಂತಾರೆ. ಮನಸ್ಸು ಒಂದು ಕ್ಷಣ ನೀವು ಮನಸ್ಸು ಹಿಂಗ ಮನೆ ಅಂತ ತಿಳ್ಕೊಂಡು ಅನ್ನುವುದಷ್ಟೇ ತಡ, ನಿಮ್ಮ ಮನಸ್ಸು ಮನೆ ಒಳಗೆ ಹೋಗೇ ಬಿಡ್ತೈತೆ. ನೋಡಿ ಎಷ್ಟು ನೋಡುವಾಗ ಅದಕ್ಕೆ ಕೈ ಬ್ಯಾಡ ಶರಣರ, ಅದಕ್ಕೆ ಕೈ ಬ್ಯಾಡ, ಕಾಲು ಬ್ಯಾಡ, ಆ ಏನೇನು ಬೇಡ, ಅದಕ್ಕೆ ಹೋಗೇ ಬಿಡ್ತೈತಿ ನೋಡ್ರಿ. ಅದು ಹೆಂಗಿರ್ಬೇಕು ಅದಕ್ಕೆ? ಆ ಮನಸ್ಸ ಮನೋವೇಗ ಅಂತ ಕರೀತಾರೆ. ಅದು ಮನೋವೇಗ, ಅದು ವಾಯುವೇಗ, ಮನೋವೇಗ ಅಂತ ಕರೀತಾರ. ಅವಾಗೆಲ್ಲರೂ ಏನು ಮಾಡಿದ್ರು, ಅಷ್ಟು ವೇಗ ಮನಸ್ಸನ್ನು ತಿಳ್ಕೊಂಡಂದ್ರೆ ಆಟೋ ಹತೋಟಿ ಒಳಗೆ ಇಟ್ಟುಕೊಳ್ಳುವುದು. ಮನೋವೇಗವನ್ನು ತಿಳ್ಕೊಂಡಂದ್ರೆ ಏನು? ಹರಿದಾಡುವಂಥ ಮನಸ್ಸನ್ನು ಹತೋಟಿ ಒಳಗೆ ಇಟ್ಕೊಳ್ಳೋದು, ಸದಾವಕಾಲ ಶ್ರದ್ಧೆಯನ್ನ ಮಲ್ಲಯ್ಯನ ಮೇಲೆ ಇಡೋದು, ಸದ್ಗುರು ಸಿದ್ಧಾರೂಢನ ಮೇಲೆ ಇಡುವುದು ಅಂತಾರೆ. ಮನಸ್ಸು ಗಟ್ಟಿ ಆಗಬೇಕು ಶರಣರ, ಮನಸ್ಸು ಗಟ್ಟಿ ಆಗ್ಬೇಕು. ನಮ್ಮ ಮನಸ್ಸು ಒಯ್ದಾಡ್ತಿರ್ತೈತಿ, ನಮ್ಮ ಮನಸ್ಸು ಎಳೆದಾಡ್ತದ, ಅಲ್ಲಿ ಹೋಗಲ ಇಲ್ಲಿ ಹೋಗಲ ಅಂತ ತಿಳ್ಕೊಂಡು ಎಳೆದಾಟಿರ್ತೈತಿ ಶರಣ್ರೆ. ಎಳೆದಾಡಂಗಿಲ್ಲೇನು? ಎಷ್ಟೋ ಮಂದಿ ಕೈಯಾಗ ಲಿಂಗ ಹಿಡ್ಕೊಂಡು ಪೂಜೆ ಮಾಡ್ತಿರ್ತಾರೆ. ಏಣಿತಿ ಉಪ್ಪಿಟ್ಟು ಮಾಡಕತ್ತಿದ್ಲಂತ, ಉಪ್ಪಿಟ್ಟು ಮಾಡೋದ್ರಾಗ ಏನಂತ ತಿಳ್ಕೊಂಡಂದ್ರೆ ಆ ಹೆಣ್ಮಗಳು ಉಪ್ಪಿಟ್ಟು ಮಾಡಕತ್ತಿದ್ಲು. ಏ ಅದ್ರ ಮೆಣಸಿನ್ಕಾಯಿ ಹಾಕ್ಬೇಡ ಅಂತ ತಿಳ್ಕೊಂಡು ಅಂತಿದ್ನಂತ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತಿದ್ನಂತ. ಅಲ್ಲಿ ಯಾರ ಬಂದ್ರು ನೋಡು, ಅಲ್ಲಿ ಕೇಳೋರು ನಾವು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಈ ಹೊಲ್ದಕ್ಕೆ ಹೋಗಿ ಬಾ ಅಂತ ತಿಳ್ಕೊಂಡನು, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಇಲ್ಲ ಇವನು ಕೈಯಾಗ ಲಿಂಗ ಹಿಡ್ಕೊಂಡಾನ. ಮನುಷ್ಯ ಎಲ್ಲ ಆ ಕಡೆ ಈ ಕಡೆ ಎಲ್ಲ ಕಡೆ ಹೋಗಿ ಬರ್ತೈತಿ, ಹೌದಲ್ರಿ? ಇನ್ನೂ ಬೇರೆ ಬೇರೆ ಕಡೆ ಹೋಗಿ ಬರ್ತೈತಿ ಅದು. ಕೈಯಾಗ ಲಿಂಗ ಹಿಡ್ಕೊಂಡಿರ್ತೈತಿ, ಎಲ್ಲೆಲ್ಲೂ ಹೋಗಿ ಬಂದ್ಬಿಡ್ತೈತಿ ಅದು, ಹೌದಲ್ರಿ? ನೀವು ಇಲ್ಲಿ ಕೂತೀರ ಅಂತ ತಿಳ್ಕೊಂಡಂದ ಬಳಿಕ ಅದು ಹತೋಟಿಗೆ ಬರಂಗಿಲ್ಲ. ಹತೋಟಿಗೆ ಬರ್ಬೇಕಂದ್ರೆ ಏಕಾಕಾರವಾಗಬೇಕು ಅಂತಾರೆ. ಅದಕ್ಕೆ ಶರಣರು ಏನಂತ ತಿಳ್ಕೊಂಡಂತಾರ, ಮನಸ್ಸು. ಈ ಮನೋ ಅಂತ ತಿಳ್ಕೊಂಡಂದ್ರ ಮನವೆಂಬ ಮರ್ಕಟನು ತನುವೆಂಬ ವೃಕ್ಷವ ನೇರಿ ಇಂದ್ರಿಯಗಳೆಂಬ ಶಾಖೆ ಶಾಖೆಗೆ ಹಾರಿ ಭವದತ್ತ ಮುಖ ಮಾಡಿ ಹರಿಯುತ್ತಿದೆ ನೋಡ. ಈ ಭವದತ್ತ ಮುಖ ಮಾಡಿ ಹರಿಯುವುದನ್ನ ನಿಮ್ಮ ನೆನ ಎಂಬ ಪಾಶದಲ್ಲಿ ಇರಿಸಿಕೊಳ್ಳಯ್ಯ ಅಂತ ತಿಳ್ಕೊಂಡು ಹೇಳುತ್ತಾರೆ. ಈ ನೆನೆ ಎಂಬ ಪಾಶದಲ್ಲಿ ಇರಿಸಿಕೊಳ್ಳಯ್ಯ ಅಂತ ತಿಳ್ಕೊಂಡು ಹೇಳ್ಕೊಂಡು ಬರ್ತಾರೆ ನೋಡ್ರಿ. ಅದಕ್ಕೆ ಸಿದ್ದಪ್ಪನದ ಮಹಿಮೆಯನ್ನ ಅಲ್ಲೇನು ಬಂದಿದ್ನಲ್ಲ ಆ ವ್ಯಕ್ತಿಗೆ ಗೊತ್ತಾಗಲಿಲ್ಲ. ಅವನಿಗೆ ಯಾಕೆ ನಮಗ ಗೊತ್ತಾಗಂಗಿಲ್ಲ. ನಮ್ಮ ಮಗ್ಲ ಬಂದು ಒಬ್ಬ ಸಂತ ಬಂದು ನಿಂತ್ಕೊಂಡು ಹೋಗ್ಯಾನಪ್ಪ ಅಂತ ತಿಳ್ಕೊಂಡ್ರೆ ಅವು ಪರಮಾತ್ಮನದ ನಮಗ ಗೊತ್ತಾಗಲ್ಲಂತ. ನಮಗ ಪರಮಾತ್ಮನದ ಗೊತ್ತಾಗ್ಲಿಲ್ಲ. ಯಾಕಂತ ತಿಳ್ಕೊಂಡಂದ್ರೆ ಶ್ರೀಕೃಷ್ಣ ಪರಮಾತ್ಮ ಮನೆ ಒಳಗ ಇದ್ದ, ಬಲರಾಮನು ಕೂಡ ಮನೆ ಒಳಗಿದ್ನಂತ, ಇಬ್ರು ಕೂಡ ದನ ಕಾದ್ರಂತ, ಇಬ್ರು ಕೂಡ ರಾಕ್ಷಸರನ್ನ ಕೊಂದ್ರಂತ, ಇಬ್ರು ಕೂಡ ಊಟ ಮಾಡಿದ್ರಂತ. ಆದ್ರೆ ಇವ ಶ್ರೀಕೃಷ್ಣ ಪರಮಾತ್ಮ ಅನ್ನೋದು ಗೊತ್ತಾಗ್ಲಿಲ್ಲ ಅಂತ ಬಲರಾಮಗ. ಬಲರಾಮಗ್ ಗೊತ್ತಾಗ್ಲಿಲ್ಲ, ಬಲರಾಮ ಗೊತ್ತಾಗ್ಲಿಲ್ಲ ಅಷ್ಟೇ. ಹನ್ನೆರಡನೇ ಶತಮಾನದೊಳಗ ಬಿಜ್ಜಳನ ಮಹಾರಾಜದಲ್ಲಿ ಪ್ರಧಾನಿಯಾಗಿರುವ ಬಸವಣ್ಣ, ಬಸವಣ್ಣನ ಪಕ್ಕದಲ್ಲಿ ಕೊಂಡಿ ಮಂಚಣ್ಣ, ಕೊಂಡಿ ಮಂಚಣ್ಣ ಕುಳಿತುಕೊಂಡಿದ್ದ. ಆದರೆ ಏನಂತ ತಿಳ್ಕೊಂಡಂದ್ರ ಎಲ್ಲರೂ ಕೂಡ ಬಸವಣ್ಣನ ನಂದಿ ರೂಪ ಅಂತ ತಿಳ್ಕೊಂಡು ಎಲ್ಲರೂ ಕೂಡ ಪೂಜಿಸುವಂತ ಸಮಯ. ಆದರೆ ಕೊಂಡಿ ಮಂಚಣ್ಣ ಪಕ್ಕದಲ್ಲಿ ಕುಳಿತುಕೊಂಡ್ರು ಕೂಡ ಇವ ಬಸವಣ್ಣ ಇವ ನಂದಿಯ ರೂಪವಲ್ಲ, ಇವ ಪರಶಿವನ ನಂದಿ ರೂಪವಲ್ಲ ಅಂತ ತಿಳ್ಕೊಂಡು ಎಂದೂ ಕೂಡ ಅರ್ಥ ಮಾಡಿಕೊಳ್ಳಲೇ ಇಲ್ಲಂತ. ಇವ ಪಕ್ಕದಾಗಿದ್ರೂ ಕೂಡ ಬಸವಣ್ಣನನ್ನು ಅರ್ಥ ಮಾಡಿಕೊಳ್ಳುವ ಶಕ್ತಿ ಬರಲಿಲ್ಲ. ಯಾಕ ಶರಣರು ಹೆಂಗಿದ್ರು ಅಂತ ತಿಳ್ಕೊಂಡಂದ್ರ ಕೆಚ್ಚಲದೊಳಗ ಹುಣ್ಣಿ ಇತ್ತು, ಕೆಚ್ಚಲದೊಳಗ ಹುಣ್ಣಿತ್ತು, ಅದು ಹಾಲಿನ ಸವಿಯ ರುಚಿಯ ಗೊತ್ತಾಗಲಿಲ್ಲ ಅಂತ. ಅದಕ್ಕೆ ಹಾಲಿನ ಸವಿಯ ರುಚಿಯೇ ಗೊತ್ತಾಗಲಿಲ್ಲ ಅಂತ, ರಕ್ತದ ರುಚಿಯೇ ಗೊತ್ತಾತಂತ, ರಕ್ತವೇ ಗೊತ್ತಾಯ್ತು ವಿನಃ ಹಾಲಿನ ಅಮೃತವನ್ನು ಗೊತ್ತಾಗಲಿಲ್ಲ ಅಂತ. ಹಂಗ ಕೊಂಡಿ ಮಣ್ಣಂಚ ಕೊಂಡಿ ಮಂಚಣ್ಣಂಥವರು, ಬಲರಾಮನಂಥವರು, ಆ ಅಂತರಂಗದ ಭಕ್ತನಾಗಿರ್ತಕ್ಕಂಥ ಅರ್ಜುನನೂ ಕೂಡ ಇರುವಂಥ ಸಮಯದೊಳಗ ಕೊನೆಗೂ ಕೂಡ ಅವನು ಅಂತರಂಗದ ಭಕ್ತ, ಶ್ರೀಕೃಷ್ಣನ ಅಂತರಂಗದ ಭಕ್ತನಾದರೂ ಕೂಡ ಕೊನೆಯ ಅವಸ್ಥೆಯಲ್ಲಿ ಏನಂತ ತಿಳ್ಕೊಂಡಂದ್ರ ಅವನಿಗೂ ಕೂಡ ಮರವು ಅನ್ನೋದು ಬಂತು ಪಾರ್ಥನಿಗೆ. ದೇವರನ್ನ ನನ್ನ ಹತ್ರ ಇರತಕ್ಕಂಥವನು ಶ್ರೀಕೃಷ್ಣ, ಇವನು ದೇವರು ಅಂತ ತಿಳ್ಕೊಂಡು ಮರ್ತ ಬಿಟ್ಟನಂತ.
ಮರ್ತ ಬಿಟ್ಟಂತ ನೋಡ್ರಿ ಹೆಂಗಿರ್ಬೇಕು. ಅದಕ್ಕೆ ಸಿದ್ದಪ್ಪನ ಮಹಿಮೆಯನ್ನು ಕೊಂಡಾಡುವುದಾಗ ಆಗ ಆಗಾದ ಮಾತು ಅಂತ ತಿಳ್ಕೊಂಡಂತಾರೆ ಅವರೆಲ್ಲ. ಅದಕ್ಕೆ ಕ್ಷೀರದ ರುಚಿಯನ್ನು ಹಂಸ ಬಲ್ಲದಲ್ಲದೆ ನೀರೊಳಗಿರುವ ನೀರು ಗೋಳಿ ಎತ್ತಬಲ್ಲದಯ್ಯ. ಕಬ್ಬಿನ ಸ್ವಾದವನ್ನು ಮದಗಜ ಬಲ್ಲದಲ್ಲದೆ ಸ್ವಾಗೆ ತಿಂಬ ಕುರಿ ಎತ್ತಬಲ್ಲದಯ್ಯ ಅಂದ್ರವ್ರು. ನೋಡಿ ಹೆಂಗಂತಾರೆ. ಆ ಕ್ಷೀರದ ರುಚಿಯನ್ನು ಹಂಸ ಬಲ್ಲದಲ್ಲದೆ ನೀರೊಳಗಿರುವ ನೀರು ಗೋಳಿ ಎತ್ತಬಲ್ಲದಯ್ಯ. ಕ್ಷೀರ ಅಂದ್ರೆ ಹಾಲು, ಆ ಹಾಲಿನ ರುಚಿಯನ್ನ ಹಂಸ ಪಕ್ಷಿ ಅಂತ ತಿಳ್ಕೊಂಡೈತೆ. ಭಗವಂತ ಒಂದೊಂದು ಪಕ್ಷಿ ಒಳಗೆ ಒಂದೊಂದು ಶಕ್ತಿ ಕೊಟ್ಟಾನಂತ. ನೀವು ನೀರು ಹಾಲನ್ನ ಕಲಸಿ ಆ ಪಕ್ಷಿಯ ಮುಂದೆ ಇಟ್ರ ಅಂತ ತಿಳ್ಕೊಂಡಂದ್ರ ಆ ಹಂಸ ಪಕ್ಷಿ ಏನು ಮಾಡ್ತದ ಅಂತ ತಿಳ್ಕೊಂಡಂದ್ರ ಹಾಲನ್ನ ಮಾತ್ರ ಸ್ವೀಕಾರ ಮಾಡಿ ನೀರನ್ನು ಅಷ್ಟೇ ಬಿಡ್ತೈತೆ ಅಂತ ನೋಡ್ರಿ. ಅದು ಅದು ಎಂಥ ಶಕ್ತಿ ಇರ್ಬೇಕು ಅದಕ್ಕೆ. ಆ ಅದಕ್ಕೆ ಹಂಸ ಪಕ್ಷಿ ಅಂತ ಕರೀತಾರೆ. ಯಾಕೆ ಅಂತ ತಿಳ್ಕೊಂಡಂದ್ರೆ ಅದು ಎಲ್ಲೈತಪ್ಪ ಅದರ ಶಕ್ತಿ ಅಂತ ತಿಳ್ಕೊಂಡ್ರೆ ಅದರ ಕೊಕ್ಕಿನೊಳಗಿಟ್ಟಾನಂತ ಪರಮಾತ್ಮ. ಆ ಕೊಕ್ಕನ್ನು ಹಾಲು ನೀರಿನೊಳಗೆ ಹಿಂಗೆ ಕಲಸಿ ಹಿಂಗೆ ಇಟ್ರೆ ಅಂತ ತಿಳ್ಕೊ, ಅದು ಕೊಕ್ಕ ಅದ್ರಾಗ ಇಟ್ರಪ್ಪ ಅಂತ ತಿಳ್ಕೊಂಡಂದ್ರೆ ಅದು ಹಾಲು ಬೇರೆ ಆಗ್ತೈತೆ ಅಂತ, ನೀರು ಬೇರೆ ಆಗ್ತೈತಂತ, ಹಾಲನ್ನು ಮಾತ್ರ ಸ್ವೀಕಾರ ಮಾಡ್ತೈತೆ ಅಂತ. ನೋಡಿ ಹೆಂಗಿರ್ಬೇಕು. ಹಾಂ, ಅದಕ್ಕೆ ಸಿದ್ದಪ್ಪನ ಮಹಿಮೆ ಗೊತ್ತಾಗಬೇಕಂದ್ರೆ ನಮಗೆ ಗೊತ್ತಾಗಂಗಿಲ್ಲ ಅಂತ ತಿಳ್ಕೊಂಡಂತಾರೆ ಅವ್ರು. ಸ್ವಾಗೆ ತಿಂಬುವ ಕುರಿ ಎತ್ತಬಲ್ಲದಯ್ಯ. ಆ ಕಬ್ಬಿನ ಸ್ವಾದವನ್ನು, ಕಬ್ಬು ಏನಂತ ತಿಳ್ಕೊಂಡು ಅದರ ರುಚಿ ಹೇಗಿದೆ ಅಂತ ತಿಳ್ಕೊಂಡು ಮದಗಜ ಆನೆಗೆ ಗೊತ್ತಾಗ್ತೈತೆ ವಿನ ಅದಕ್ಕೇನಂತ ತಿಳ್ಕೊಂಡಂದ್ರೆ ಅದು ಉಳಿದ ಪ್ರಾಣಿಗಳಿಗೆ ಗೊತ್ತಾಗಂಗಿಲ್ಲ ಅಂತ. ಈಗ ಕುರಿ ಏನೋ ಸ್ವಾಗೆ ತಿಂತದ, ಅದು ಗೊತ್ತಾಗಂಗಿಲ್ಲ. ಕಬ್ಬಿನ ರುಚಿ ಬೇಕಂತ ತಿಳ್ಕೊಂಡ್ರೆ ಆನೆಗೆ ಗೊತ್ತಾಕತಿ ಅಂತ ತಿಳ್ಕೊಂಡಂತಾರ. ಹಾಗೆ ಸಿದ್ದಪ್ಪನವರು ಹೋದ್ರಂತೆ. ಹಿಂಗೆ ಭೀಮರಾಯನ ತೋಟದಲ್ಲಿ ಹೋದ ಬಳಿಕ ಬಹಳ ಖುಷಿ ಪಟ್ರು. ಬಾರೋ ಸಿದ್ದಪ್ಪ ಹುಣ್ಣು ಬಾರೋ ಹುಣ್ಣು ಬಾ ಅಂತ ತಿಳ್ಕೊಂಡು ಎಲ್ಲರೂ ಅಂದ್ರಂತ. ಸಿದ್ದಪ್ಪ ಕುತ್ಕೊಂಡು ಹುಣ್ಣಾಕತ್ತಿಂದಂತ ಹುಣ್ಣಂತ ಹುಣ್ಣಂತ ಹಿಂಗೆ ಊಟ ಮಾಡಿದ್ರೆ ಎಲ್ಲರೂ ಕೂಡಿ ಉಟ್ಕೊಂಡು ಊಟ ಮಾಡಿದ್ರಂತ ಎಲ್ಲರೂ ಹುಂಡ್ರಂತ, ಯವ ಉಂಡ್ರಂತ, ಭಾಳ ಜನ ಉಂಡ್ರಂತ. ಮತ್ತು ಹುಂಡು ಬಳಿಕ ಏನು ಮಾಡಿದ್ರು, ನಮ್ಮದೊಂದು ಸ್ವಭಾವ, ನಮ್ಮದೊಂದು ಸ್ವಭಾವ ಏನಂತ ತಿಳ್ಕೊಂಡಂದ್ರೆ ನಾವೆಲ್ಲರ ಮಾನವರು ಅದೀವಲ್ಲ, ನಮ್ದು ಏನು ಸ್ವಭಾವ ಅಂತ ತಿಳ್ಕೊಂಡು ಹುಂಡೀವಿ, ಊಟ ಮಾಡಿ ಊಟ ಮಾಡಿ ಕೈ ತೊಕ್ಕೊಂದ್ವಿ. ಕೈ ತೊಕ್ಕೊಂಡ ಬಳಿಕ ನೀವು ಒಳಗನ ಒಂದು ಬಜಿ ತೊಗೊಂಬಂದ್ರವ, ಏ ಮೊದಲೇ ತರಬಾರ್ದನ್ರಿ, ಏನಂತೀವಿ, ಏ ಮೊದಲೇ ತರಬಾರ್ದು ಅಲ್ರಿ, ಹೊಟ್ಟೆ ತುಂಬ ಉಂಡ ನೀರು ಕುಡ್ದಾನ ಎಷ್ಟು ಮನುಷ್ಯ ಬಜಿ ತಂದ ಬಳಿಕ ಮತ್ತೆ ಏನು ಅನಿಸುತ್ತೆ, ಅದೊಂದು ತಿನ್ಬೇಕಾಗಿತ್ತಲ್ಲ ಅನಿಸುತ್ತೆ, ಹೌದಲ್ರಿ? ಅಷ್ಟೇ ಅಲ್ರಿ, ಪ್ರಾಣಿಗಳು ಹಂಗೆ ಮಾಡಂಗಿಲ್ಲ. ನಿಮ್ಮ ಮನ್ಯಾಗ ಒಂದು ಎಮ್ಮೆ ಐತಿ, ಆಕಳ ಐತಿ, ಎತ್ತ ಐತಿ ತಿಳ್ಕೋರಿಲ್ಲ, ಐತಲ್ಲ, ಅದೇನು ಮಾಡ್ತದ, ಹಿಂಗೆ ಮೇವು ತಿಂತದ. ಒಂದು ಸಾರಿ ಹಿಂಗೆ ಮೇವು ತಿಂದ ಮರಳಿ ನೀರು ಕುಡಿದ ಬಳಿಕ ಮರಳಿ ನೀರು ಕುಡಿಯಂಗಿಲ್ಲ ಅದು. ನೋಡ್ರಿ, ವಿಚಾರ ಮಾಡಿ, ನಿಮ್ಮ ಮನ್ಯಾಗೆಲ್ಲ ಎಮ್ಮೆ ಆಕಳೆಲ್ಲ ಅದಾವ, ಹೌದ್ರೆ? ನಿಮ್ಮ ಮನ್ಯಾಗ ಎಮ್ಮೆ ಆಕಳದಾವಲ್ಲ, ಇವತ್ತೇನಂತ ತಿಳ್ಕೊಂಡಂದ್ರೆ ಮೇವು ಹಾಕಿರಿ, ಅದಕ್ಕೆ ಮೇವು ಹಾಕಿ ನೀರು ಕುಡಿಸಿದ ಬಳಿಕ ಮತ್ತೆ ಅದ್ರ ಮುಂದೆ ನೀವು ನೀರು ಇಡ್ರಿ, ನೀರು ಮುಟ್ಟಂಗಿಲ್ಲ. ಮತ್ತೆ ಮಾರನೇ ದಿವಸ ಅದೇನಂತ ತಿಳ್ಕೊಂಡು ಅದೇ ಸಮಯಕ್ಕೆ ಅದು ನೀರು ಅರಡಿಗೆ ನೀರು ಕುಡಿತದೆ ವಿನಃ ಮತ್ತೆ ನೀರು ಮುಟ್ಟಂಗಿಲ್ಲ. ಮನುಷ್ಯ ನಾವು ಹೊಟ್ಟೆ ತುಂಬ ಉಂಡಿರ್ತೀವಿ, ನೀರು ಕುಡ್ದಿರ್ತೀವಿ. ಯಾರಕ್ಕಾದ್ರೆ ಬಾರೋ ಅಣ್ಣ ಸ್ವಲ್ಪ ಚಾ ಕುಡ್ದವಂತಪ್ಪ, ಏ ಅಲ್ಲಿ ಈಗ ಊಟ ಆಗೈತೆ, ಎಲ್ಲ ಬರ ಅದೇ ಮಾಡ್ತೈತೆ ಅಂತ ತಿಳ್ಕೊಂಡು ಒಂದು ಜ ಮತ್ತೊಂದು ಗ್ಲಾಸ್ ನೀರು ಕುಡೋದು, ಅದ್ರ ಮ್ಯಾಲೆ ಚಹಾ ಕುಡೋದು, ಹೋಗಿ ಬರ್ತೈತೆ ಮತ್ತೆ. ಎಷ್ಟು ವಿಚಿತ್ರ ಅಲ್ಲ. ಒಲ್ಲೆ ಅಂದ್ರೆ ಕೇಳಂಗಿಲ್ಲ, ಆಗ ನೀರು ಕುಡಿತೈತೆ. ಅವ್ರ ಮನ್ಯಾಗ ಹೋಗ್ತಾ ಅವರೇ ಇಲ್ಲ ಸ್ವಲ್ಪ ಒಗ್ಗರಣೆ ಅದನ್ನು ತಿಂತೈತೆ, ಅದು ಉಪ್ಪಿಟ್ಟು ತಿಂತೈತೆ, ಎಲ್ಲ ತಿಂತ ಉಂಡಿನಂದ್ರೆ ಕೆಳ ಹಾಕ್ಕೊಳೋದು ಹಾಕ್ಕೊಳೋದು ಹಂಗೆ. ಎಷ್ಟು ವಿಚಿತ್ರ ಅಲ್ಲ. ಸಿದ್ದಪ್ಪ ಏನು ಮಾಡ್ದ ನೋಡ್ಬೇಕು, ಇವ್ರು ಇಷ್ಟೆಲ್ಲ ಊಟ ಮಾಡ್ಯಾರ, ಇಷ್ಟೆಲ್ಲ ಉಂಡಾರಲ್ಲ, ಅವರೆಲ್ಲ ಹುಡುಕಾಡಕತ್ತಿದ್ರಂತ. ಅಷ್ಟೆಲ್ಲ ಹೊಟ್ಟೆ ತುಂಬ ಉಂಡ್ರು ಕೂಡ ಅವ್ರು ಹುಡುಕಾಡಕತ್ತಿದ್ರಂತ. ಏನು ಏನಾದ್ರೂ ಹಣ್ಣು ಸಿಗುತ್ತಾವ ನೋಡ್ಬೇಕು, ಹಣ್ಣು ಹುಡುಕಾಡ್ಬೇಕಂತ ತಿಳ್ಕೊಂಡು ಹುಡುಕಾಡಕತ್ತಿದ್ರಂತ. ಸಿದ್ದಪ್ಪ ಏನು ಮಾಡಿದ, ಒಂದು ನೀರೆಲ್ಲ ಹಣ್ಣಿನ ಗಿಡದಾಗ ಹತ್ತಿ ಕೂತ. ಒಂದು ನೀರಿಲ್ಲ ಹಣ್ಣಿನ ಗಿಡದಾಗ ಹತ್ತಿ ಕೂತ. ಕುಂತ ಬಳಿಕ ಹಿಂಗ ಗಿಡದಾಗ ಹೋಗಿ ಹಿಂಗ ಅಳಿಗಾಡಿಸಿದ. ಹಿಂಗ ರಾಶಿ ರಾಶಿ ಗಟ್ಟಲೆ ಜಂಬೂ ಫಲ ಅಂತ ಕರೀತಾರ, ನೀರೆಲ್ಲ ಹಣ್ಣು ರಾಶಿ ರಾಶಿಗಟ್ಟಲೆ ಬಿತ್ತಂತ. ರಾಶಿ ರಾಶಿಗಟ್ಟಲೆ ಬಿದ್ದ ಬಳಿಕ ಅವಾಗ ಏನಂತ ತಿಳ್ಕೊಂಡಂದ್ರೆ ಎಲ್ಲರೂ ಓಡಿ ಬಂದ್ರಂತೆ. ಎಲ್ಲರೂ ಓಡಿ ಬಂದು ತಿನ್ನಕತ್ತಿರು ತಿನ್ನಕತ್ತಿರು. ಮತ್ತು ಅವ್ರು ಇಟ್ಟತನ ಉಂಡಿಲ್ಲನ್ರಿ, ಅವರು ಉಂಡಾರ. ಉಂಡ್ರು ಏನು ಮಾಡಕತ್ತಿದ್ರು, ತಿಂದ್ರಂತ. ಮತ್ತು ತಿನ್ನೋದ ತಮಗೆ ಹೊಟ್ಟೆ ತುಂಬಿಸ್ಕೊಂಡು ತಿಂದ್ರ ಬಳಿಕ ಮತ್ತೇನು ಮಾಡಿದ್ರು, ಏ ಮನ್ಯಾಗ ಹುಡ್ರು ಉಪ್ಪಡಿ ಅದಾವ ಅಂತ ತಿಳ್ಕೊಂಡು ಜೋತ್ರದಾಗ ಕಟ್ಗೆನಾಕತ್ತಿದ್ರಂತ. ಯವ್ವ ಎಷ್ಟಿರ ಇರಬೇಕು ಆಸೆ ಅನ್ನೋದು, ಎಷ್ಟು ಇರಬೇಕು? ಹಾಂ, ಅಷ್ಟು ಹೊಟ್ಟೆ ತುಂಬ ಉಂಡ್ರು ಕೂಡ ಮತ್ತೆ ಜೋತ್ರದಾಗ ಕಟ್ಕೊಂಡ್ರಂತ, ಟೊಪ್ಪಿಗೆ ಕಟ್ಕೊಂಡ್ರಂತ. ಟೊಪ್ಪಿಗೆ ಕಟ್ಕೊಂಡು ಹೋಗೋದು ಹೊಂಟ್ರಂತ. ಹೋಗೋ ಮುಂದೆ ಸಿದ್ದಪ್ಪಂದ ನಿಂದ್ರ ಅಂತ ತಿಳ್ಕೊಂಡಂದ. ಎಷ್ಟು ಆಶಾಮಾದಿಗಳದಿರಪ್ಪ, ಆಸೆ ಇರಬೇಕು ಇಲ್ಲ ಅಂತ ತಿಳ್ಕೊಂಡಲ್ಲ. ಆಸೆ ಎಂಬುದು ಅರಸನಿಗಲ್ಲದೆ ಅಜಾತರಿಗುಂ ಶಿವಭಕ್ತರಿಗುಂಟೇನಯ್ಯ. ರೋಷವೆಂಬುದು ಯಮದೂತರಿಗಲ್ಲದೆ ಅಜಾತರಿಗುಂಟೇನಯ್ಯ. ಈ ಸಕ್ಕಿ ಆಸೆ ನಿಮಗೆ ಕೈಯ ಮಾರಯ್ಯ ಪ್ರಿಯ ಅಂತ ತಿಳ್ಕೊಂಡು ಹೇಳುತ್ತಾಳ. ಯವ್ವ ಇಷ್ಟೆಲ್ಲ ಹೊಟ್ಟೆ ತುಂಬಿಸ್ಕೊಂಡು ಮತ್ತೆ ಮ್ಯಾಗ ನೀರ್ಲಣ್ಣ ತಿಂದ ಮತ್ತೆ ಮನೆಗೆ ಹೋಗ್ಬೇಕಂತ ತಿಳ್ಕೊಂಡು ಕಟ್ಕೊಂಡು ಕೂತಿರಲ್ಲ, ನಿಮ್ಮದು ಹೆಂಗಿರ್ಬೇಕು? ಇದಕ್ಕಲ್ಲೇ ಬಂದಿರ ನೀವು ಅಂದ್ರೆ ಅವ್ರು ಭಯ ಕತ್ತಿದ್ರಂತವ್ರು. ನೋಡಿ ಹೆಂಗಿರ್ಬೇಕು ಇವ, ಉಣ್ಬೇಕಂತ ಬ್ಯಾಡ ಅನ್ನಂಗಿಲ್ಲ, ಉಂಡ್ರಿ ಹೆಂಗೆ ಉಣ್ಬೇಕಂತ ತಿಳ್ಕೊಂಡು ಹೇಳ್ತಾರವರು. ಬೈಟ್ನೆ ಸೆ ಐಸಾ ಬೈಟ್ನಾ ಕೋಹಿ ನ ಕನ ಹುಟ್ ಅಂತಾರೆ, ಕಾನೆ ಸೆ ಐಸಾ ಕನ ಕೋಹಿ ನ ಕನ ಕುಟ್ ಅಂತಾರೆ. ಇವ ಏನಂತಾರ, ಕುಳಿತುಕೋಬೇಕಾದ್ರ ಯಾರು ಎದ್ದು ಹೋಗಿ ಆ ಕಡೆ ಅಂತ ತಿಳ್ಕೊಂಡು ಅನ್ನಬಾರ್ದಂತ, ಹಂಗೆ ಕುಳಿತುಕೋಬೇಕಂತ. ಉಣ್ಬೇಕಾದ್ರೆ ಹೆಂಗೆ ಉಣ್ಬೇಕು, ಹೊಟ್ಟಿ ಗುರ್ರ ಅನ್ನಬಾರ್ದಂತ. ಏನು ಅನ್ಬಾರ್ದೇವ? ಸಿಕ್ಕತ್ ಬಾ ಅಂತ ತಿಳ್ಕೊಂಡು ಶ್ರಾವಣ ಮಾಸ ಶಿಸ್ತಾಗಿ ಪ್ರಸಾದ ಆಗೈತೆ ಅಂತ ತಿಳ್ಕೊಂಡು ಈಗ ಹೊಡೆದ್ವಿ ಅಂತ ತಿಳ್ಕೊಂಡ್ರೆ ಏನಾಕೈತೆ, ಕುರ್ರ ಬರ್ರ ಕುರ್ರ ಬರ್ರ ಅಂತ ಚಲೋ ಆಕೈತಿ. ಹೌದಲ್ಲ? ನೋಡಬಾರ್ದು ಅದನ್ನು, ಹಂಗಾಕೈತಿ. ಎಷ್ಟು ಉಣ್ಬೇಕು ಅಷ್ಟೇ ಉಣ್ಬೇಕಂತ, ಅದನ್ನು ಹೊಟ್ಟೆ ಕೆಡಿಸ್ಕೊಳ್ಳುವಷ್ಟು ಉಣಬಾರ್ದು ಅಂತ ತಿಳ್ಕೊಂಡಂತಾರ. ರಾಗಿ ತಿಂಬವ ನಿರೋಗಿ, ಜ್ವಾಳ ತಿಂಬವ ತೋಳಿನಂಗೆ ಹಾಕನ ಅವ್ರು ಹೇಳತ್ತಾರ. ಹಾಂ, ನೋಡಿ ಎಷ್ಟು ಚಂದ ಹೇಳ್ತಾರೆ. ಅದಕ್ಕೆ ನಮ್ಗೆ ಎಷ್ಟು ಬೇಕು ಅಷ್ಟ ಉಣ್ಬೇಕಂತ, ಹೊಟ್ಟೆ ಕುರ್ರ ಅನ್ನಂಗೆ ಉಣಬಾರ್ದಂತ. ಹೆಂಗ ಬೈಟ್ನೇಸೆ ಐಸಾ ಬೈಟ್ನಾ ಕೋಹಿ ನ ಕಾನ ಹುಟ್ಟು. ಕುಂದಿರ್ಬೇಕಾದ್ರೂ ಒಂದು ನಿಯಮ ಮಾಡ್ಯಾರಂತ. ಹೆಂಗೆ ಕುಂದಿರ್ಬೇಕಂತ ಒಂದು ನಿಯಮ ಐತೆ. ಉಣ್ಣಾಕ ಕುಂದಿರ್ಬೇಕಾದ್ರೆ ಒಂದು ನಿಯಮ ಐತೆ. ಇಲ್ಲಿ ಕುಂದಿರ್ಬೇಕಾದ್ರೆ ಒಂದು ನಿಯಮ ಐತೆ. ನಾ ಕುಂದಿರ್ಬೇಕಾದ್ರೆ ಒಂದು ನಿಯಮ ಐತೆ. ಇಲ್ಲಿ ನಾ ಕುಂತೀನಿ, ಆ ಬೈಟ್ನೇಸೆ ಐಸಾ ಬೆಟ್ಟ ಒಂದು ಕುಂದಿರ್ಬೇಕಾದ್ರೆ ನಿಯಮ ಮಾಡ್ಯಾರ. ಇಷ್ಟು ಚಂದ ಕುಂದಿರ್ಬೇಕದು ವೇದಿಕೆ, ಇದು ಬ್ರಹ್ಮ ವೇದಿಕೆ, ಇದು ವ್ಯಾಸಪೀಠ ಅಂತ ತಿಳ್ಕೊಂಡು ಹೇಳ್ತಾರೆ. ಹಿಂಗೆ ಕುಂದಿರ್ಬೇಕು ನೀವು ಅಂತ ತಿಳ್ಕೊಂಡು ಒಂದು ನಿಯಮ ಅದ. ಇಲ್ರಿ ನಾ ಕಾಲು ಚಚ್ಚ ಕುಂದಿರ್ತೀನಿ ಅಂದ್ರೆ ಹಾಂ ನೇಮಲ್ಲ, ಅದಕ್ಕೂ ನೇಮ ಐತಿ. ಹಿಂಗೆ ಕುಂದಿರ್ಬೇಕು, ಎಲ್ಲಿ ಕುಂದಿರ್ಬೇಕು, ಎಲ್ಲಿ ಕುಂತ ಒಂದು ಸಾರಿ ನಾವು ಕುಂತೀವಿ ಅಂತ ತಿಳ್ಕೊಂಡಂದ್ರೆ ಯಾರು ಎದ್ದು ಆ ಕಡೆ ಹೋಗಂತ ತಿಳ್ಕೊಂಡು ಅನ್ಬಾರ್ದು, ಹಂಗೆ ಕುಂದಿರ್ಬೇಕಂತ. ಹೆಂಗಂತ ತಿಳ್ಕೊಂಡಂದ್ರೆ ನಾನು ಪುರಾಣಕ್ಕೆ ಹೋಗಿದ್ದೀನಿ ರೀ, ಸಿಂಧನೂರಿಗೆ ಪುರಾಣಕ್ಕೆ ಹೊಂಟಿದ್ದೆ. ಆ ಸಿಂಧನೂರು ಪುರಾಣಕ್ಕೆ ಹೋಗೋ ಮುಂದೆ ಏನಂತ ತಿಳ್ಕೊಂಡು ಕುಷ್ಟಗಿ ಒಳಗೆ ಬಸ್ ಸ್ಟ್ಯಾಂಡ್ ಒಳಗೆ ಬಸ್ ಹತ್ತಕತ್ತಿದ್ದೆ. ಬಸ್ ಹತ್ತಿದೆ. ಬಸ್ ಹತ್ತಿ ಕುತ್ಕೊಂಡೆ, ಎಲ್ಲರೂ ಫುಲ್ ಪ್ಯಾಕ್ ಆಗ್ತದೆ ಬಸ್. ಬಸ್ ಪ್ಯಾಕ್ ಆಗಿಂದ ಇನ್ನೇನು ಬಸ್ ಬಿಡಾಕ ಒಂದು ಐದು ನಿಮಿಷ ಇತ್ತು ರೀ. ಐದು ನಿಮಿಷ ಇರೋದ್ರಾಗ ಏನಾಯ್ತು ಅಂತ ತಿಳ್ಕೊಂಡಂದ್ರೆ ಒಂದು ಮುದುಕಿ ಬಸ್ನ್ಯಾಗ ಹತ್ತಿರ ಅದು. ಅಲ್ಲಿ ಹಿಂದೆ ಕುಂತವ್ರು ಏನಂದ್ರು, ಆ ಮುದುಕಿ ಹೇಳ್ತಿ ಅಪ್ಪ ಸೀಟ್ ಬಿಡ್ರಿ ಅಂತ ತಿಳ್ಕೊಂಡ. ಆ ಹಿಂದೆ ಕೂತವ್ರು ಏನಂದ್ರೆ ಬೈಯಾಕತ್ತಾರ, ಮುದುಕಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಅಂತ ತಿಳ್ಕೊಂಡು ಹಿಂಗೆ ಅಂದ್ರು. ಅದು ಮುದುಕಿ ಅಂತ ಏನೋ ಮುಂದೆ ಸೀಟ್ ಇದ್ದಂಗೆ ಅದಾವ ಅಂತ ತಿಳ್ಕೊಂಡು ಹಿಂಗೆ ಬಸ್ ನಡ್ಬರ್ಕ್ ಬಂದು ಕೇಳಾಕತ್ತಿ, ಯವ್ವ ಆ ಸೀಟ್ ಬಿಡ್ರಿ ಅಂತ ತಿಳ್ಕೊಂಡು. ಅವರು ಮಧ್ಯದಾಗ ಕೂತಾರ, ಅವರು ಅಂದ್ರೆ ಮುಂದಕ್ಕೆ ಹೋಗಿ ಮುದುಕಿ ಮುಂದಕ್ಕೆ ಹೋಗಿ ಮುಂದಕ್ಕೆ ಹೋಗಿ ಅಂತ ತಿಳ್ಕೊಂಡು ಹಿಂಗಂದ್ರು. ಎಲ್ಲರೂ ಹಿಂಗೆ ಮುಂದಕ್ಕೆ ಹೋಗಂತಾರ ಬಾ ಅಂತ ತಿಳ್ಕೊಂಡು ಹೋತು. ಹೋದ ಬಳಿಕ ಡ್ರೈವರ್ ಸೀಟಿ ಮೇಲೆ ಹೋಗಿ ಕೂತ್ರು ಗಪ್ಪನ. ಡ್ರೈವರ್ ಸೀಟಿ ಮೇಲೆ ಹೋಗಿ ಗಪ್ಪನ ಕೂತಿ ಕುಂತ ಬಳಿಕ ಎಲ್ಲರೂ ಬಸ್ನಾಗ ಇದ್ದವ್ರು ಅಂದರು, ನಾನು ಅಲ್ಲೇ ಕೂತಿದ್ದೆ, ಏನೋ ಮಾಡ್ತೈತಿ ಅದು ಮುದುಕಿ ಗದ್ಲ ಅಂತಂದ್ರು. ಹಾಂ, ಇದು ಬ ಡ್ರೈವರ್ ಸೀಟಿ ಮೇಲೆ ಕೂತಿಲ್ಲಪ್ಪ ಅಂತ ತಿಳ್ಕೊಂಡ್ರು. ಅದು ಎಲ್ಲರೂ ಅನ್ನಕತ್ತರು, ಏ ಮುದುಕಿ ಏ ಮುದುಕಿ ಒಟ್ಟ ಗಪ್ಪ ಕೂತೈತ್ರಿ ಅದು. ಅವಾಗ ಡ್ರೈವರ್ ಬಂದು ಹಿಂಗೆ ಡೋರ್ ತೆಗೆದು ಹಿಂಗೆ ಡೋರ್ ತೆಗೆದ್ರಾಗ ಅವ ಅಂದ, ಏ ಅಂದವ, ಇಲ್ಲೇ ಕೂತಿದಿ ಅಂತ ತಿಳ್ಕೊಂಡಂದ. ಯಾಕಪ್ಪ ಅಂದಾಕಿ, ಏ ಮುದುಕಿ ಇದು ಡ್ರೈವರ್ ಸೀಟ್ ಐತೆ, ನಾನು ಇಲ್ಲೇ ಕೂತ್ಕೊಂಡು ಹೊಡಿಬೇಕು, ನನಗದು ಗೊತ್ತಿಲ್ಲ, ಯಾವ ಮೂಲೆಗಾರ ಕುಂತು ಹೊಡಿ ಹೋಗಂತ. ನಾನು ಆ ಮು ಡ್ರೈವರ್ ಅಂದ, ಇಲ್ಲವ ಹಂಗೆ ಮಾಡಕ್ಕೆ ಬರಂಗಿಲ್ಲ, ನೀ ಕೆಳಗೆ ಇದನ್ನ ಇಡು ಸೀಟ್ ಬಿಡು ನೀನು ಅಂತ ತಿಳ್ಕೊಳದ. ನೀ ಏನು ಟವಲ್ ಹಾಕಿ ಹೋಗಿದ್ದೇನ ಅಂದವ, ನೀ ಟವಲ್ ಹಾಕಿ ಹೋಗಿದ್ದೇನ ಅಂತ ತಿಳ್ಕೊಳ. ಹಂಗೆ ಕತ್ತಿದಾಗ ನಾವು ಅಲ್ಲಿದ್ವಲ್ಲ, ಮುದುಕಿ ಬಾರವ ಯವ್ವ ಅಲ್ಲೇ ಕುಂದಿರ್ತಿದ್ಯಾ ಎದ್ದು ಕೈ ಹಿಡ್ಕೊಂಡು ಎದ್ದು ಬಂದು ನಾ ಕುಂದ್ರು ಸೀಟಿಗೆ ಅದನ್ನು ಕುಂದ್ರಿಸಿ ಕುಂದ್ರಿಸಿ ಬಳಿಕ ಮುದುಕಿ ಏನು ಅನ್ಬೇಕು, ಇದನ್ನು ಅವಾಗ ಕೇಳಿದ್ರೆ ಬಿಡ್ಬೇಕಿಲ್ಲ ಸೀಟ್, ಹೀಗೆ ಹಾಕ್ಬಿಟ್ಟಿನಿ ನಾನು. ಹಾಂ, ಎಲ್ಲಿ ಕೂಡ್ಬೇಕನ್ನೋದು ನಿಯಮ ಇರ್ತದ, ಹೆಂಗೆ ಉಣಬೇಕಂತ ತಿಳ್ಕೊಳೋ ನಿಯಮ ಇರ್ತದ. ಹಂಗ ಮಿತಿ ತಪ್ಪಿ ಉಣಬಾರದಂತ ತಿಳ್ಕೊಂಡಂತಾರ. ಕಮ್ ಕಾವತೋ ಕಮ್ ಕಾವತೋ ಅಲ್ಲ ವಕೀಲ್ ನಹಿ ಅಂದ್ರೆ ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತಾರೆ. ಕಮ್ ಕಾವತೋ ವಕೀಲ್ ನಹಿ, ಕಮ್ ಕಾವತೋ ಡಾಕ್ಟರ್ ನಹಿ ಅಂತ ಕರೀತಾರೆ. ಡಾಕ್ಟರ್ ಅವಶ್ಯಕತೆ ಇಲ್ಲ, ಊಟ ಬಲ್ಲವನಿಗೆ ಡಾಕ್ಟರ್ ಅವಶ್ಯಕತೆ ಇರಂಗಿಲ್ಲ.
ಆ ಮಾತು ಬಲ್ಲವನಿಗೆ ವಕೀಲನ ಅವಶ್ಯಕತೆ ಇರಂಗಿಲ್ಲ ಅಂತ ತಿಳ್ಕೊಂಡು, ಜಗಳ ಬರಂಗಿಲ್ಲ ಅಂತ ತಿಳ್ಕೊಂಡು ಹೇಳ್ತಾರ. ಹಂಗ ಇಲ್ಲಿ ಸಿದ್ದಪ್ಪ ಏನಂತ ತಿಳ್ಕೊಂಡು ಅಷ್ಟೆಲ್ಲ ಕಟ್ಕೊಂಡು ಇದು ಕಟ್ಕೊಂಡು ಬಳಿಕ ಎಷ್ಟು ಆಶೆ ಮಾಡ್ತಿರಲ್ಲೋ ಅಂತ ತಿಳ್ಕೊಂಡು ಬೈದ. ಹಿಂಗೆ ಇರ್ಬೇಕಂದ್ರೆ ನಿಮ್ಮ ಜೀವನ ಹೆಂಗೆ ಬಂದಿರಲ್ಲೋ ಅಂತ ತಿಳ್ಕೊಂಡು ಹಿಂಗೆ ಅನ್ನೋದ್ರಾಗ ಏನಂತ ತಿಳ್ಕೊಂಡಂದ್ರೆ ತೆಪ್ಪಿಗ್ಯಾಗ ಇದ್ರಾಗ ಎಲ್ಲ ಕಟ್ಕೊಂಡಿದ್ರಲ್ಲ, ಕಟ್ಕೊಂಡವ್ರು ಏನು ಮಾಡಿದ್ರ ಅಂತ ತಿಳ್ಕೊಂಡಂದ್ರೆ ಒಳ್ಳೆ ಅದ್ರಾಗ ಹಾಕಿದ್ರಂತ ನೋಡ್ರಿ. ಇಷ್ಟೆಲ್ಲ ಹೇಳೋದ್ರಾಗ ಎಲ್ಲ ಒಳ್ಳೆ ಮತ್ತೆ ಅದ್ರಾಗ ಹಾಕಿದ ಬಳಿಕ ಅಲ್ಲೊಬ್ಬ ಮುದುಕ ಇವನನ್ನ ನೋಡ್ಕೊಂತ ನಿಂತ್ಕೊಂಡಿದ್ನಂತ. ಅಲ್ಲೊಬ್ಬ ಮುದುಕ ಇವನನ್ನ ನೋಡ್ಕೊಂತ ನಿಂತ್ಕೊಂಡ ಬಳಿಕ ಅವಾಗ ಅವನಂತನ, ಏನಪ್ಪ ಎಲ್ಲರಿಗೂ ಎಂಥ ಮಾತುಗಳನ್ನು ಹೇಳಿದೋ ಮರಯ್ಯ, ನೀ ಯಾರ ಮಗ ಅಂತ ಕೇಳಿದ. ನಾವು ಕೇಳ್ತೀವಿ, ನೀ ಯಾರ ಮಗ, ಯಾರ ಮಗ ಅಂತ ಕೇಳಿದಾಗ ನೀವೇನಂತೀರಿ? ನಮ್ಮ ಅಪ್ಪನ ಹಿಂಗ ಇಂಥವ್ರ ಮಗ ಅಂತ ತಿಳ್ಕೊಂಡಂತೀರಿ. ಅವ ಏನಂದೇವ, ನೀ ಯಾರ ಮಗ ಅಂತ ತಿಳ್ಕೊಂಡಂದ ಬಳಿಕ ನಾನು ನನ್ನ ಮಗ ಅಂದವ. ಏನಂದೇವ? ನಾನು ನನ್ನ ಮಗ ಅಂದವ. ಅಲ್ಲ ಇವನ ಏ ಹಿಂಗ್ಯಾಕೆ ಮಾತಾಡ್ತೀಯೋ ಅಂದವ. ಹೌದಲ್ಲ, ನಾನು ನನ್ನ ಮಗನೇ ಅಂತ ತಿಳ್ಕೊಂಡಂದ. ಏನು ಹೇಳ್ತೀಯೋ ನೀನು, ನನ್ನ ನಿನ್ನ ಮಗ ನನ್ನ ಮಗ ಅಂತ ತಿಳ್ಕೊಂಡು ಹೆಂಗೆ ಅಂತಿದ್ಯ ಅಂತ ತಿಳ್ಕೊಂಡಂದ ಬಳಿಕ ಅವಾಗ ಆ ಸಿದ್ಧ ಹೇಳುತ್ತಾನೆ, ನಾನು ನನ್ನ ಮಗ ಅಂತ ತಿಳ್ಕೊಂಡು ಯಾಕೆ ಹೇಳಕತ್ತೀನಿ ಅಂತ ತಿಳ್ಕೊಂಡಂದ್ರೆ, ಪಂಚಭೂತಗಳಿಂದ ಆಗಿರ್ತಕ್ಕಂಥದ್ದು ಈ ಶರೀರ, ತಂದೆ ತಾಯಿಗಳ ರಕ್ತದಿಂದ ಜನಿಸಿ ಬಂದಿರತಕ್ಕಂಥ ಈ ಶರೀರ. ತಂದೆ ಹೇಳುತ್ತಾನೆ ನನ್ನ ಮಗ ಅಂತ, ತಾಯಿ ಹೇಳುತ್ತಾಳೆ ನನ್ನ ಮಗ ಅಂತ, ಭೂಮಿ ಹೇಳುತ್ತೆ ಇವ ನನ್ನ ಮಗ ಅಂತ, ಗಾಳಿ ಹೇಳುತ್ತೆ ಇವ ನನ್ನ ಮಗ, ಬೆಂಕಿ ಹೇಳುತ್ತೆ ಇವ ನನ್ನ ಮಗ ಅಂತ, ಆಕಾಶ ಹೇಳುತ್ತೆ ಇವ ನನ್ನ ಮಗ ಅಂತ. ಶರಣರ ನೆನಪಿಟ್ಟುಕೋಬೇಕು, ನಮ್ಮ ಶರೀರ ಹುಟ್ಟಿ ಬರಬೇಕಾದ್ರೆ, ನಾವೆಲ್ಲರೂ ಹುಟ್ಟಿ ಬರಬೇಕಾದ್ರೆ ಎಲ್ಲಿಂದ ಬಂದೀವಿ ಅಂತ ತಿಳ್ಕೊಂಡಂದ್ರೆ ಪಂಚಭೂತಗಳಿಂದ. ಪಂಚಾಗ್ನಿ ಅಂತ ಕರ್ಕೊಂಡು ಬರ್ತಾರೆ. ಪಂಚಾಗ್ನಿ, ಆ ಪಂಚಾಗ್ನಿಯಿಂದ ನಾವು ಎಲ್ಲರೂ ಕೂಡ ಜನಿಸಿ ಬಂದೀವಿ. ಹೆಂಗ? ಮಳೆಯ ಮುಖಾಂತರವಾಗಿ ಭೂಮಿಗೆ ಬಿದ್ದು ಭೂಮಿ ಒಳಗ ಏನಂತ ತಿಳ್ಕೊಂಡಂದ್ರೆ ತರುಮರಾದಿ ಒಳಗ ಅಂದ್ರೆ ಏನು ದವಸ ಧಾನ್ಯ ತೊಪ್ಪಲದೊಳಗ ನಮ್ಮ ಆತ್ಮ ಸೇರಿಕೊಂಡು ಅದು ಹೋಗಿ ತಂದೆ ತಾಯಿಗಳ ಸ್ವೀಕಾರ ಮಾಡಿ, ಆ ತಂದೆ ತಾಯಿಗಳ ಸ್ವೀಕಾರ ಮಾಡಿದಿರ್ತಕ್ಕಂಥ ಇದರ ಹೋಗಿ ಅದು ರಕ್ತವಾಗಿ, ಆ ರಕ್ತ ಹೋಗಿ ಜ ಒಂದು ಬಿಂದುವಿನಿಂದ ಇದು ಪಿಂಡವಾಗಿ ಹೊರ ಬರುತ್ತದ ಅಂತಾರವ್ರು. ಇದು ಪಂಚಭೂತಗಳಿಂದ ನಿರ್ಮಾಣ ಆಗೈತೆ. ಅದಕ್ಕೆ ಅವ ಅಂದ ಏನಂತ, ನಮ್ಮವ್ವ ಅಂತಾಳ ನನಗೆ ನನ್ನ ಮಗ ಅಂತ, ನಮ್ಮಪ್ಪ ಅಂತಾನ ನನಗೆ ನನ್ನ ಮಗ ಅಂತ.
ಬೆಂಕಿ ಹೇಳುತ್ತದ ನನ್ನ ಮಗ, ವಾಯು ಹೇಳುತ್ತದ ನನ್ನ ಮಗ, ಮತ್ತು ಭೂಮಿ ಹೇಳುತ್ತದ ನನ್ನ ಮಗ ಅಂತ ತಿಳ್ಕೊಂಡು ಹೇಳುತ್ತದ. ಮತ್ತು ಅದಕ್ಕೆ ಇವೆಲ್ಲವೂ ಕೂಡ ಕಾರಣ ಏನಂತ ತಿಳ್ಕೊಂಡಂದ್ರೆ ಪಂಚಭೂತಗಳು ಹೆಂಗದವ ಅಂತ ತಿಳ್ಕೊಂಡ್ರೆ ಸ್ವರೂಪ ಅದವ. ಯಾರ ಸ್ವರೂಪ? ಬ್ರಹ್ಮ ಸ್ವರೂಪವದ. ಬ್ರಹ್ಮ ಸ್ವರೂಪವಾಗಿರ್ತಕ್ಕಂಥದ್ದು ಅದವ. ಅದಕ್ಕೆ ಬ್ರಹ್ಮ ಸ್ವರೂಪ ಅಂತ ತಿಳ್ಕೊಂಡ್ರೆ ಅದು ನನ್ನ ಸ್ವರೂಪ, ಅದು ನಿನ್ನ ಸ್ವರೂಪ, ಎಲ್ಲ ಸ್ವರೂಪ ಆಗಿರೋದ್ರಿಂದ ಬ್ರಹ್ಮ ಸ್ವರೂಪ ಅಂದ ಬಳಿಕ ಅದು ನಾನು ಅಂದ್ರೆ ಹಾಂ ಬ್ರಹ್ಮಾಸ್ಮಿ ಅಂದ್ರೆ ನಾನೇ ಬ್ರಹ್ಮ. ಅದಕ್ಕೆ ನಾನೇ ನನ್ನ ಮಗ ಅಂದೆ, ನಾನು ನನ್ನ ಮಗ ಅಂತ ತಿಳ್ಕೊಂಡು ಹೇಳಿದ. ಅವಾಗ ಅಂದ ಮುದುಕ, ಏನಪ್ಪ ಏನು ಜ್ಞಾನಿ ಇದೆಯೋ ನೀನು ಅಂತ ತಿಳ್ಕೊಂಡಂದ. ಎಷ್ಟು ಜ್ಞಾನಿ ಇದೆಯಪ್ಪ ಅಂತ ತಿಳ್ಕೊಂಡಂದ. ಅಂದ ಬಳಿಕ ಅವಾಗ ಏನಂತ ತಿಳ್ಕೊಂಡಂದ್ರೆ ಭಾಳ ಇತ್ತು ಅವನಿಗೆ ಏನಂತ ತಿಳ್ಕೊಂಡ ಆತುರ. ಏನು ಆತುರ? ನಾ ಯಾವಾಗ ಈ ತಂದೆ ತಾಯಿಗಳ ಪಂಜರದಿಂದ ನಾನು ಯಾವಾಗ ಈ ಊರನ್ನು ಬಿಟ್ಟು ಹೋದ್ಯಾನೋ, ಗುರುಗಳನ್ನು ಹುಡುಕಿಕೊಂಡು ಯಾವಾಗ ಹೋದ್ಯಾನೋ, ಗುರುಗಳ ದರ್ಶನ ಯಾವಾಗ ನನಗೆ ಆಗ್ತದ ಅಂತ ತಿಳ್ಕೊಂಡು ಏನು ಮಾಡಕತ್ತಿದ, ಹುಡ್ಕೊಂಡು ಹೊರಟ, ಹುಡ್ಕೊಂಡು ಹೊರಟಾಕತ್ತಾನ.
ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಪರಿಪರಿ ಅನೇಕ ಶಾಸ್ತ್ರವನೋದಿ ವ್ಯರ್ಥವಾಯಿತು ಭಕುತಿ. ಗುರುವಿನ ಗುಲಾಮ, ಗುರುವಿನ ಗುಲಾಮ ನಾಗುವ ತನಕ, ಗುರುವಿನ ಗುಲಾಮ.